ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡಿ, ನಮ್ಮನ್ನು ಬೆಂಬಲಿಸಿ. ದೆಹಲಿ ಚುನಾವಣಾ ಫಲಿತಾಂಶ ಹೊರಗಡೆ ಬಂದಿದೆ. ಇದನ್ನು ನಾನು ಮೂರು ವಾಕ್ಯಗಳ ಮೂಲಕ ಫಸ್ಟ್ ವಿಶ್ಲೇಷಣೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಒಂದು, ಆಮ್ ಆದ್ಮಿಗೆ ಮರ್ಮಾಘಾತ. ಸೆಕೆಂಡ್, ಕಾಂಗ್ರೆಸ್ ಧೂಳಿಪಟ. ಥರ್ಡ್ ಒನ್, ಬಿಜೆಪಿಗೆ ದೆಹಲಿ. ಇದು ಒಟ್ಟಾರೆ ಈ ಫಲಿತಾಂಶವನ್ನು ವಿವರಿಸುವ ಮೂರು ಸಾಲುಗಳು. ಬಿಜೆಪಿ 27 ವರ್ಷಗಳ ನಂತರ ದೆಹಲಿ ಗದ್ದುಗೆಯನ್ನು ಹಿಡಿದಿದೆ. ಆದರೆ ದೆಹಲಿ ಗದ್ದುಗೆಯನ್ನು ಹಿಡಿಯುವುದಕ್ಕಾಗಿ 2014ರಿಂದ ಸತತ ಸತತ ಪ್ರಯತ್ನ ಮಾಡಿದ್ದು ಬಿಜೆಪಿ. ದೆಹಲಿಯನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳೇಬೇಕು ಅಂತೇಳಿ. ಅದರ ಜೊತೆಗೆ ಆಮ್ ಆದ್ಮಿ ಪಕ್ಷದ ಒಂದು ಹೊಸ ಪ್ರಯೋಗ ಏನು ನಡೀತು, ಆ ಪ್ರಯೋಗವನ್ನು ಮುಗಿಸಬೇಕು, have to finish it. ಇದು ಅಪಾಯಕಾರಿ ಆಗಬಹುದು. ಆ ಕಾರಣಕ್ಕಾಗಿಯೇ ED ಬಳಸಿಕೊಳ್ಳಾಯಿತು, CBI ಬಳಸಿಕೊಳ್ಳಾಯಿತು. ಹಲವು ಮುಖ್ಯಮಂತ್ರಿ ಕೇಜ್ರಿವಾಲ್ ಮುಖ್ಯಮಂತ್ರಿ ಆಗಿದ್ದರು, ಅವರು ಸೇರಿದಂತೆ ಹಲವಾರು ನಾಯಕರುಗಳು ಜೈಲಿನಲ್ಲಿ ಕಳೆಯುವಂತೆ ಮಾಡಲಾಯಿತು. ಅದರ ಜೊತೆಗೆ ಈ ಒಂದು ಅಬಕಾರಿ ಘೋಟಾಲ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದುವರೆಗೂ ಕೂಡ ಯಾವುದೇ ಆರೋಪಗಳು ಸಾಬೀತಾಗಿಲ್ಲ. ಅದರ ಜೊತೆಗೆ ಇಡೀ ಈ ಹಗರಣದಲ್ಲಿ ಯಾವುದೇ ಈ ಆಮ್ ಆದ್ಮಿ ಪಕ್ಷದ ನಾಯಕರ ಮನೆಗಳಲ್ಲಿ ಅಥವಾ ಅವ್ರ ಬ್ಯಾಂಕ್ ಅಕೌಂಟ್ನಲ್ಲಿ ಹಣ ಸಿಗಲೇ ಇಲ್ಲ. ಆದರೆ ಇಡೀ ಈ ED ಮತ್ತು ದಾಳಿ, CBI ದಾಳಿ ಏನಿದೆ, ಅದು ಆಮ್ ಆದ್ಮಿ ಪಕ್ಷದ ಗೋಪುರವನ್ನು ಉರುಳಿಸಿಬಿಟ್ಟಿತು. ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ ಪ್ರತಿದಿನ ಹೇಳಿ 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 ಮಾಧ್ಯಮಗಳೆಲ್ಲ You see, ಈ ಕೇಜ್ರಿವಾಲ್ ಮತ್ತು ಇತರರು ಈ ದೇಶದ ಇಡೀ ವಿಶ್ವದ ಅತಿದೊಡ್ಡ ಭ್ರಷ್ಟರು ಅನ್ನುವಂಥ ವಾತಾವರಣ ಸೃಷ್ಟಿಯಾಗೋಯ್ತು, ಸೃಷ್ಟಿ ಮಾಡಲಾಯಿತು ಸಿಸ್ಟಮೆಟಿಕ್ ಆಗಲಿ. ಜೈಲಿಗೆ ಹೋಗೋದು, ಬರೋದು, ಜೈಲಲ್ಲಿರೋದು, ಹೇಳಿಕೆಗಳು, BJP ಅಟ್ಯಾಕ್ಗಳು, ಒಂದಾದ ಮೇಲೆ ಒಂದಾದ ಮೇಲೆ ಒಂದಾದ ಮೇಲೆ ಅಟ್ಯಾಕ್ಗಳು. ಈ ಎಲ್ಲ ಅಟ್ಯಾಕನ್ನು ತಡೆಯುವ ಶಕ್ತಿ ಆಮ್ ಆದ್ಮಿ ಪಕ್ಷಕ್ಕೆ ಉಳಿದೇ ಇಲ್ಲ. ಅದರ ಜೊತೆಗೆ ಯು ಸಿ that ಭ್ರಷ್ಟಾಚಾರದ ಇಶ್ಯೂವನ್ನು BJP ವಿಭಿನ್ನವಾಗಿ ಬಳಸ್ಕೋತಾ ಹೋಯ್ತು. ಸೊ ಇಷ್ಟು ವರ್ಷಗಳ ಕಾಲ ಈ ಒಂದು ಅಬಕಾರಿ ಘೋಟಾಲ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಏನನ್ನೂ ಸಾಬೀತುಪಡಿಸೋದಕ್ಕಾಗಲೇ ಇಲ್ಲ. ಆದರೆ ಪ್ರತಿದಿನ ಹೇಳಿ ಹೇಳಿ ಯಾವ ಮಟ್ಟಕ್ಕೆ ಬಂತು ಅಂದರೆ, ಈ ಚುನಾವಣಾ ಫಲಿತಾಂಶ ನೋಡಿದಾಗ ಅರವಿಂದ್ ಕೇಜ್ರಿವಾಲ್ ಗೆಲ್ಲೇ ಇಲ್ಲ, ಸಿಸೋಡಿಯಾ ಗೆಲ್ಲೇ ಇಲ್ಲ, ಸತ್ಯೇಂದ್ರ ಜೈನ್ ಗೆಲ್ಲೇ ಇಲ್ಲ. ಈ ಜೈಲಿಗೆ ಹೋಗಿ ಬಂದವರನ್ನೆಲ್ಲ ದೆಹಲಿ ಜನ ತಿರಸ್ಕರಿಸಿದ್ರು. ಇದೇ ಬಿಜೆಪಿಗೆ ಬೇಕಾಗಿತ್ತು. ಸೊ ನೀವು ದೆಹಲಿ, ಇಡೀ ದೆಹಲಿಯ ಸ್ಥಿತಿಗತಿ ಇದೆಯಲ್ಲ, ಅಲ್ಲಿ ಸಾಮಾಜಿಕ ಸಮೀಕರಣ ಇದೆಯಲ್ಲ, ಅದು ಬಹಳ ಭಿನ್ನವಾದದ್ದು. ದೇಶದ ಉಳಿದ ರಾಜ್ಯಗಳಂತೆ ಇಲ್ಲ ಅದು. ಅದರ ಜೊತೆಗೆ ಲೆಫ್ಟಿನೆಂಟ್ ಗವರ್ನರ್ ಸಂಪೂರ್ಣವಾಗಿ ಬರೆಸ್ಕೊಳ್ಳಾಯಿತು. ಈ ಎಲ್ಲದರ ನಡುವೆ ಆಮ್ ಆದ್ಮಿ ಪಕ್ಷದ ಪಾಸಿಟಿವ್ ಅಂಶಗಳೇನಿವೆ ಅದು ಮರೆ ಆಗೋಯ್ತು, ಮುಗಿಸ್ಬಿಟ್ಲಾಯ್ತು. ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿದ ಕ್ರಾಂತಿ ಹೊಡೆಸ್ಕೊಂಡೋಯ್ತು, ಆರೋಗ್ಯ ಕ್ಷೇತ್ರದಲ್ಲಿ ಮಾಡಿದ ಕ್ರಾಂತಿ ಹೊಡೆಸ್ಕೊಂಡೋಯ್ತು, ವಿದ್ಯುತ್ ಕ್ಷೇತ್ರದಲ್ಲಿ ಮಾಡಿದ ಬದಲಾವಣೆ ಹೊಡೆಸ್ಕೊಂಡೋಯ್ತು. ಇವರು ಒಂಥರ ಮಹಾನ್ ಅಪರಾಧಿಗಳ ಹಾಗೆ ಬಿಂಬಿತರಾಗ್ಬಿಟ್ರು. ಹಾಗೆ ನೋಡಿದರೆ ಉಳಿದ ರಾಜಕೀಯ ಮೇಜರ್ ರಾಜಕೀಯ ಪಕ್ಷ ಏನಿದೆ, BJP ಮತ್ತು ಕಾಂಗ್ರೆಸ್, ಈ ಎರಡೂ ಪಕ್ಷದಲ್ಲಿ ಆಮ್ ಆದ್ಮಿ ಪಕ್ಷದವರನ್ನ ಮೀರಿಸುವಂತ ಮಹಾನ್ ಮಹಾನ್ ಭ್ರಷ್ಟರಿದ್ದಾರೆ. Nobody will speak about that. ನೀವು ಮಹಾರಾಷ್ಟ್ರಕ್ಕೆ ಹೋದರೆ ಅಜಿತ್ ಪವಾರ್ ಮೇಲಿದ್ದಂಥ ಆರೋಪಗಳು ಅವರನ್ನ BJP ಅಪ್ಕೊಂಡಿದೆ. ಸಾವಿರಾರು ಕೋಟಿ ರೂಪಾಯಿ ದೂರುಗಳಿವೆ. ಅದರಂತೆ ಪಶ್ಚಿಮ ಬಂಗಾಳದಲ್ಲಿ ಯು ಸಿ that ಅಲ್ಲಿರುವ BJP ನಾಯಕರುಗಳ ಮೇಲೆ ಇದ್ದ ಆರೋಪಗಳು. ಆದರೆ ನಾವು ಸತ್ಯ ಹರಿಶ್ಚಂದ್ರನ ಮಕ್ಕಳು ಅಂತ ಬಿಂಬಿಸುವಲ್ಲಿ BJP ಯಶಸ್ವಿ ಆಯಿತು. ಅದರ ಜೊತೆಗೆ ಯು ಸಿ that ಚುನಾವಣಾ ಮತದಾನ ನಡೆದ ದಿನ ಮೋದಿ ಸಾಹೇಬರು ಹೋಗಿ ತ್ರಿವೇಣಿ ಸಂಗಮದಲ್ಲಿ ಮುಳುಗಿದ್ರು, ಜಪ ಮಾಡಿದ್ರು. ಸೊ ಹಿಂದೂ ಹೃದಯ ಸಾಮ್ರಾಟರೇನೋ ಅನ್ನುವಂತೆ ತಮ್ಮ ಪಾಪವೆಲ್ಲ ತೊಳೆದುಕೊಂಡಿದ್ದೀನಿ ಅಂತಂದರು. ಮೂಗು ಮುಚ್ಚಿದ್ರು, ಬಟ್ಟೆ ಹಾಕೊಂಡೆ ನೀರಿನೊಳಗೆ ಮುಳುಗಿದ್ರು. BJPಯವರೆಲ್ಲ ಕೂಡ ಹೋಗ್ಬಿಟ್ಟು ತ್ರಿವೇಣಿ ಸಂಗಮ ಮುಳುಗದು ಏಳದು, ಮುಳುಗದು ಏಳದು, ಮುಳುಗದು ಏಳದು, ಮುಳುಗದು ಏಳದು ಮಾಡಿದ್ರು.
ಸೊ ಇದ್ದಕ್ಕಿದ್ದಾಗ ಹಿಂದೂ ಮತ ಫುಲ್ ಕಾನ್ಸಂಟ್ರೇಟ್ ಆಗೋಯ್ತು. ಆಮ್ ಆದ್ಮಿ ಪಕ್ಷ ಮಾಡಿದ್ದೆಲ್ಲ ಹೊರಟಾಯ್ತು. ಅದ್ರ ಜೊತೆಗೆ ಆಮ್ ಆದ್ಮಿ ಪಕ್ಷದ ಇನ್ನೊಂದು ಮಹಾನ್ ಮುಖ್ಯವಾದ ಸಮಸ್ಯೆ ಏನು ಅಂತಂದರೆ, ಆಮ್ ಆದ್ಮಿ ಪಕ್ಷದ ಕೇಜ್ರಿವಾಲ್ ಈ ಸಾಫ್ಟ್ ಹಿಂದುತ್ವವನ್ನು ಅಡಾಪ್ಟ್ ಮಾಡ್ಕೊಂಡಿದ್ದು. ಅವ್ರು ರಾಮ ಅಂದರೆ ನಾನು ಹನುಮಂತ ಅಂದರು, ದೇವಸ್ಥಾನಗಳು ಹೋದರು ಬಂದರು. ಆ ಮೂಲಕ ಅವ್ರಿಗೆ ಒಂದು ಹಿಂದೂ ಓಟುಗಳು ಬಂದಿಲ್ಲ, ಅಲ್ಪಸಂಖ್ಯಾತರ ಓಟುಗಳು ಬಂದಿಲ್ಲ. ಅವ್ರಿಗೆ ಹಿಂದೂ ಓಟದಲ್ಲಿ ಕೆಲವು ಪರಿಣಾಮ ಬಂತು, ಅದರ ಅಧಿಕಾರಕ್ಕೆ ಗದ್ದುಗೆಗೆ ಇರುವಷ್ಟು ಬಂದಿಲ್ಲ. ಸೊ ಆದ್ದರಿಂದ ಅವರ overall strategy itself failed. ಮತ್ತು ಅವ್ರು ಕೌಂಟ್ರ್ ಮಾಡಬೇಕಾದ ರೀತಿ, BJPಯನ್ನು ಕೌಂಟ್ರ್ ಮಾಡೋದು ಹ್ಯಾಕ್ ಕೌಂಟ್ರ್ ಮಾಡೋದು ಅನ್ನೋದು ಕೇಜ್ರಿವಾಲ್ ಅವರಿಗೆ ಅರ್ಥನೇ ಆಗಿಲ್ವ, ಅಥವಾ ಅವರ ಆಲೋಚನಾ ಕ್ರಮನೇ ಆ ರೀತಿ ಇತ್ತು. ಯಾವಾಗ ಅವರು ಶೇಷ್ಮಹಲ್ ಅದರದವರೆಗೆ ಬಂತು, ಜನ ಸಂಪೂರ್ಣವಾಗಿ ಕೇಜ್ರಿವಾಲ್ ಮೇಲಿದ್ದಂಥ ನಂಬಿಕೆಯನ್ನು ಕಳ್ಕೊಂಬಿಟ್ರು. ಸರಳ ಸಜ್ಜನ ಅನ್ನುವ ಒಂದು ನಂಬಿಕೆ ಇತ್ತು ನೋಡಿ, ಆ ನಂಬಿಕೆ ಕೇಜ್ರಿವಾಲ್ ಹೊರಟು. ಸೊ BJP ಸತತ ಹೋರಾಟದ ನಂತರ ತನ್ನ ಇಡೀ ಶಕ್ತಿಯನ್ನು ಬಳಸಿಕೊಂಡು ಆಮ್ ಆದ್ಮಿ ಪಕ್ಷವನ್ನು ಮುಗಿಸ್ತು. ಈ ಹೊಸ ಪ್ರಯೋಗ ಏನಿದೆ ಇಂಡಿಯಾದ ರಾಜಕಾರಣದಲ್ಲಿ, ಇಂಥ ಹೊಸ ಪ್ರಯೋಗಗಳು ಆಗಬೇಕಾಗಿತ್ತು, ಆಗಬೇಕು ಅಂತ ನಂಬಿದವನು ನಾನು. ಸೊ ಈ ಒಂದು ಹೊಸ ಪ್ರಯೋಗ, ಈ this political experiment what we call lost, ಅದು ಹೋಯಿತು. ಸೊ ಆ ಮೂಲಕ you see that ಪ್ರಾದೇಶಿಕ ಪಕ್ಷಗಳಿಗೆಲ್ಲ ಸಿಗಬಹುದಾದ ಶಕ್ತಿ ಏನಿತ್ತಲ್ಲ ಒಟ್ಟಾರೆಯಾಗಿ ಹೋಯಿತು. ಈಗ come to the Congress. Congress ಸಂಪೂರ್ಣವಾಗಿ ಧೂಳಿಪಟ ಆಗಿದೆ. ಇದ್ರ ಬಗ್ಗೆ ಅನುಮಾನ ಯಾರಿಗೂ ಇರಲಿಲ್ಲ. ಆದರೆ Congress adopted a different strategy. Aam Aadmi ಪಕ್ಷದ ಜೊತೆಗೆ ಹೋದರೆ ಸೊ ನಮ್ಮ ಪಕ್ಷ ಸಂಪೂರ್ಣವಾಗಿ ಹೊರಟೋಗುತ್ತೆ ಅನ್ನೋದು ಅದರ ಜೊತೆಗೆ ಕೇಜ್ರಿವಾಲ್ ಜೊತೆ ಇದ್ದಂಥ ಭಿನ್ನಾಭಿಪ್ರಾಯ. ಇಂಡಿಯಾ ಅನ್ನುವ ಒಕ್ಕೂಟ ಇದೆಯಲ್ಲ, ಅದು ಛಿದ್ರ ಛಿದ್ರವಾಗಿ ಕ್ಷುಲ್ಲಕ ರಾಜಕಾರಣದ ಅಂಗಳವಾಗಿ ಹೋಯಿತು. ಕಾಂಗ್ರೆಸ್ ತನ್ನ ಹಳೆಯ ಮೈಂಡ್ ಸೆಟ್ಟಿಂದ ಬರಲೇ ಇಲ್ಲ ಹೊರಗಡೆ. ಸೊ ನಾವು BJP ಅಂತ ಪ್ರಬಲ ಪಕ್ಷವನ್ನು ಎದುರಿಸೋದಿದ್ರೆ BJP ವಿರೋಧಿ ಪಕ್ಷಗಳು ಒಂದಾಗಿ ಫೈಟ್ ಮಾಡಬೇಕು ಅನ್ನುವಂಥ ಕಾಮನ್ ಸೆನ್ಸ್ ಕೂಡ ಕಾಂಗ್ರೆಸ್ಸಿಗೆ ಬರಲೇ ಇಲ್ಲ. ಅದರ ಜೊತೆಗೆ ಸೊ ದೆಹಲಿಯ ಕಾಂಗ್ರೆಸ್ ನಾಯಕರುಗಳು ಅಜಯ್ ಮಾಕೇನ್ ಅಂತವರು, ಅವರಿವರು ಯಾರಿದ್ದಾರೆ ರಾಹುಲ್ ಗಾಂಧಿಯ ಸುತ್ತಮುತ್ತ, ಅವರು ರಾಹುಲ್ ಗಾಂಧಿಯವರನ್ನೇ ಒಂದು ಚೂರು ಪೂರ್ಣ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡರು.
ಈಗ ಒಂದು ಸ್ಥಾನನೂ ಬಂದಿಲ್ಲ. ಅಂತಹ ದಯನೀಯ ಸ್ಥಿತಿ. ಸೊ ಇದು ಒಂದು ಕಡೆ ಕಾಂಗ್ರೆಸ್ ಮೇಲೆ ಪರಿಣಾಮ ಬೀರುವುದರ ಜೊತೆಗೆ ಅದು ಈ ದೇಶದ BJP ವಿರೋಧಿ ರಾಜಕಾರಣದ ಮೇಲೂ ಕೂಡ ಬಹಳ ಗಂಭೀರವಾದ ಪರಿಣಾಮ ಬೀರುತ್ತೆ. ಇದರಿಂದ, ಈ ಹೊಡೆತದಿಂದ ಸುಧಾರಿಸಿಕೊಳ್ಳುವುದು ಕಷ್ಟ. ಸೊ ಕಾಂಗ್ರೆಸ್ ಅರ್ಥ ಮಾಡ್ಕೋಬೇಕಾದ್ದು, ಇಡೀ ದೇಶದಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ತನ್ನ ಶಕ್ತಿ ಎಷ್ಟು ಅನ್ನುವ ಅರಿವಿರಬೇಕು. ನಾನು ಈ ಹಿಂದೆ ಈ ವಿಶ್ಲೇಷಣೆ ಮಾಡಿದಾಗ ಒಂದು ಮಾತನ್ನು ಹೇಳಿದೆ, ನಿಮಗೆ ನೆನಪಿಸೋದಕ್ಕೆ ಇಷ್ಟಪಡ್ತೀನಿ. ಅದೇನು ಅಂದರೆ, ದೆಹಲಿಯಲ್ಲಿ BJP ಅಧಿಕಾರಕ್ಕೆ ಬಂದರೆ ಅದರ ಸಂಪೂರ್ಣ ಹೊಣೆಗಾರಿಕೆಯನ್ನು ಕಾಂಗ್ರೆಸ್ ಹೊರಬೇಕು ಅಂತ. ಈಗಲೂ ಅಷ್ಟೆ. ಈಗ ನೋಡಿ, BJPಗೆ 47 ಸ್ಥಾನ ಬಂದಿದೆ ಅಲ್ವಾ? ಸೊ 23 ಸ್ಥಾನ ಆಮ್ ಆದ್ಮಿ ಪಾರ್ಟಿ ಬಂದಿದೆ. ಒಂದು 10 ಸ್ಥಾನಗಳು ಈ ಕಡೆ ಆ ಕಡೆ ಆಗಿದ್ರೆ ಅದರ ರಿಸಲ್ಟ್ ಬೇರೆ ಇತ್ತು. I will tell you. 23 ಇದ್ದಂಥ ಆಮ್ ಆದ್ಮಿ ಪಕ್ಷ 33ಕ್ಕೋ 35ರ ಹತ್ತತ್ರ ಹೋಗಿದೆ. BJP 47ರಿಂದ 32, 33ಕ್ಕೆ ಬರ್ತಾ ಇತ್ತು. ಅದರ ಜೊತೆಗೆ ಈ ಜಂಟಿ ಹೋರಾಟ ಏನಿದೆ, ಕಾಂಗ್ರೆಸ್ಸಿಗೆ ಒಂದು 3-4 ಸ್ಥಾನವಾದರೂ ಕೊಡ್ತಿತ್ತೋ ಏನು. ಯಾಕಂದರೆ ಭಾಳಷ್ಟು ಇನ್ನೂ ಅಂತಿಮ ಅಂಕಿಅಂಶ ಬರಬೇಕಾಗಿದೆ ಭಾಳಷ್ಟು ಕ್ಷೇತ್ರಗಳಲ್ಲಿ. ಸೊ ಕಾಂಗ್ರೆಸ್ಸು ಗೆಲ್ಲದಿದ್ದರೂ ಕೂಡ ಆಮ್ ಆದ್ಮಿ ಪಕ್ಷವನ್ನು ಸೋಲಿಸುವುದರಲ್ಲಿ ಸಫಲ ಆಗಿದೆ, BJPಯನ್ನು ಗೆಲ್ಲಿಸುವುದರಲ್ಲಿ ಸಫಲ ಆಗಿದೆ. ಇನ್ನು ಅಂತಿಮ ಅಂಕಿಅಂಶ ಬರಬೇಕು, ಅದು ಬಂದ ಮೇಲೆ ನಾವು ವಿಶ್ಲೇಷಣೆ ಮಾಡ್ಬೋದು. ಸೊ ಅದರಿಂದ BJPಯನ್ನು ಸೋಲಿಸಲೇಬೇಕು ಅನ್ನುವ ಬದ್ಧತೆ ಕಾಂಗ್ರೆಸ್ ಪಕ್ಷಕ್ಕೆ ಇತ್ತ ಇಲ್ವಾ ಅನ್ನೋದು ನನ್ನ ಬಹಳ ಮುಖ್ಯವಾದ ಪ್ರಶ್ನೆ. ಸೊ ನಮ್ಮ ನೇರವಾದ ಗುರಿ ಯಾವುದು ರಾಜಕೀಯವಾಗಿ? ನಾವು BJPಯನ್ನು ಮಣಿಸ್ಬೇಕು ಅಂದರೆ ಹೊಂದಾಣಿಕೆ ಮಾಡ್ಕೋಬೇಕು, ಅಲ್ಲಿ ಕೊಡಕೊಳ್ಳುವಿಕೆ ಇರಬೇಕು, ತ್ಯಾಗ ಇರಬೇಕು, ಬಲಿದಾನ ಇರಬೇಕು. ಅದು ಬಿಟ್ಟು ಕ್ಷುಲ್ಲಕ ರಾಜಕಾರಣದಲ್ಲಿ ನಿರತರಾದರೆ, ನಾನು ಹೇಳ್ತಾ ಇರೋದು ಕೇಜ್ರಿವಾಲ್ ಬಹಳ ಅದ್ಭುತವಾಗಿದ್ದರು ಅಂತ ಅಲ್ಲ ನಾನು ಹೇಳ್ತಾ ಇರೋದು, ನಾನು ಹಾಗೆ ಹೇಳ್ತಾನೆ ಇಲ್ಲ. ಕೇಜ್ರಿವಾಲ್ ಅವರಲ್ಲೂ ತಪ್ಪುಗಳಿದ್ವು. ಅವರು ಉಳಿದ ಕೆಲವು ಚುನಾವಣೆಗಳಲ್ಲಿ ಕಾಂಗ್ರೆಸ್ಸನ್ನು ಸೋಲಿಸುವ ಇನ್ನೊಂದು ಮಾಡುವ ಯತ್ನ ಮಾಡಿದ್ರು. ಆದರೆ ಇವರು ಕೂತು across the table they should have discuss ಹೇಗೆ BJPಯನ್ನು ಒಂದು ಸ್ಟ್ರಾಟಜಿ ವರ್ಕೌಟ್ ಮಾಡಬೇಕಾಗಿತ್ತು. ನೀವು BJPಯನ್ನು ಎಟ್ ಎನಿ ಗಿವನ್ ಟೈಮ್ ನೀವು ಅಂಡರ್ ಎಸ್ಟಿಮೇಟ್ ಮಾಡೋಕ್ಕಾಗಲ್ಲ. ಈಗ ದೆಹಲಿ ಚುನಾವಣೆಯಲ್ಲೂ ಕೂಡ RSS ಕಾರ್ಯಕರ್ತರು ತುಂಬ ಕೆಲಸ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಅದು ಮಾಡಿ RSS ಕಾರ್ಯಕರ್ತರು ಇನ್ನೋಲ ಕೆಲಸ ಶುರು ಮಾಡಿದ ಮೇಲೆ BJP ಜಯವನ್ನು ಕಾಣೋದಕ್ಕೆ ಪ್ರಾರಂಭ ಮಾಡಿದೆ ಇತ್ತೀಚಿನ ವರ್ಷಗಳಲ್ಲಿ.
ಸೊ ಮಹಾರಾಷ್ಟ್ರ ಚುನಾವಣೆಯಲ್ಲಿ, you see that Haryana ಚುನಾವಣೆಯಲ್ಲಿ RSS ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಜನರ ಮನಸ್ಸನ್ನು ಒಲಿಸಿದ್ದಾರೆ, ಆ ಕೆಲಸವನ್ನು ಮಾಡಿದ್ದಾರೆ. ಅಂಥ ಸಿಚುವೇಶನ್ನಲ್ಲಿ ಹೀಗಾಗತ್ತೆ ಅನ್ನೋ ಒಂದು ಎಂಟಿಸಿಪೇಷನ್ ಕಾಂಗ್ರೆಸ್ಗೆ ಮತ್ತು ಇಂಡಿಯಾ ಒಕ್ಕೂಟಕ್ಕೆ ಇರಬೇಕಾಗಿತ್ತು. ಆದರೆ ಅದು ಇಲ್ಲದೇನೆ ಕಾಂಗ್ರೆಸ್ ತನ್ನ ತಲೆಯ ಮೇಲೆ ಒಂದು ಚಪಡಿ ಕಲ್ಲು ಎಳೆದದ್ದು ಮಾತ್ರ ಅಲ್ಲ, BJP ವಿರೋಧಿ ರಾಜಕಾರಣ ಅಸ್ಥಿರತೆಯಿಂದ ತಲ್ಲಣಿಸುವ ಹಾಗೆ ಕಾಂಗ್ರೆಸ್ ಮಾಡಿಬಿಡ್ತು. ಅವರು ಒಟ್ಟಾರೆಯಾಗಿ ಇಡೀ ಭಾರತೀಯ ರಾಜಕಾರಣವನ್ನು ಗ್ರಹಿಸುವುದರಲ್ಲಿ ಕಾಂಗ್ರೆಸ್ ವರಿಷ್ಠರು ವಿಫಲರಾಗಿದ್ದಾರೆ. ಕಾಂಗ್ರೆಸ್ ವರಿಷ್ಠರು ಅಂದರೆ ರಾಹುಲ್ ಗಾಂಧಿ ಅಂಡ್ ಪ್ರಿಯಾಂಕಾ ಗಾಂಧಿ ಅವರ ಸುದ್ದಿರೋ ಕೋಟ್ರಿ ಇದೆಯಲ್ಲ, ಈ KC Venugopal, Surjewala ಇತ್ಯಾದಿ ಇತ್ಯಾದಿಗಳೇನಿದ್ದಾರೆ, ಅವರು ಇಡೀ ಭಾರತದ ರಾಜಕಾರಣವನ್ನು ಅರ್ಥ ಮಾಡಿಕೊಳ್ಳುವ ಯೋಗ್ಯತೆಯೇ ಅವರಿಗಿಲ್ಲ ಅಂತ ನನಗೆ ಅನ್ಸುತ್ತೆ. BJPಯನ್ನು ಫೈಟ್ ಮಾಡುವ ಶಕ್ತಿ ಕೂಡ ಇಲ್ಲ. ಆ ಮೂಲಕ ಈ ದೇಶದ BJP ವಿರೋಧಿ ರಾಜಕಾರಣದ ಸಮಾಧಿ ಮಾಡಿ ಅದರ ಮೇಲೆ ಗುಲಾಬಿ ಹೂ ಇಡುವ ಕೆಲಸವನ್ನು ಕಾಂಗ್ರೆಸ್ನ ಈ ನಾಯಕರುಗಳು ಮಾಡಿದ್ದಾರೆ ಅಂತ ಬೇಸರದಿಂದ ಹೇಳಬೇಕಾಗಿದೆ. ನನಗೆ ಹಾಗೆ ಅನಿಸುತ್ತೆ. ಹಾಗಿದ್ರೆ next what will happen, will come to that thing next. So ಯಾವ ಎಜೆಂಡಾ ಇತ್ತು ಆಮ್ ಆದ್ಮಿ ಪಕ್ಷದ್ದು, ಅದನ್ನು ಮುಂದುವರಿಸುವ ಮಾತನ್ನು BJP ಹೇಳಿದೆ, ಎಷ್ಟರ ಮಟ್ಟಿಗೆ ಗೊತ್ತಿಲ್ಲ ನನಗೆ. ಅದ್ರ ಜೊತೆಗೆ ಗ್ಯಾರಂಟಿಗಳು ಇನ್ನೊಂದು ಹೇಗೆ ಮಾಡ್ತಾರೆ ಗೊತ್ತಿಲ್ಲ ನನಗೆ. ಆದರೆ BJPಯ ಕಾರ್ಯಸೂಚಿ ಇದೆಯಲ್ಲ, ಆ ಕಾರ್ಯಸೂಚಿ ಆಮ್ ಆದ್ಮಿ ಪಕ್ಷದ ಕಾರ್ಯಸೂಚಿಯ ಜೊತೆ ಹೊಂದುತ್ತಾ? ಸೊ ಆಮ್ ಆದ್ಮಿ ಪಕ್ಷ ಮಾಡಿರುವ ಶಿಕ್ಷಣ ಮತ್ತು ಆರೋಗ್ಯ ಕೇಂದ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಎಸ್ಪೆಷಲಿ ಮಾಡಿರುವ ಕ್ರಾಂತಿಕಾರಿ ಬದಲಾವಣೆಗಳನ್ನು BJP ಮುಂದುವರಿಸುತ್ತಾ, ಅಥವಾ ಕೇವಲ ರಾಮ ಜಪ ಮಾಡಿ ಪ್ರಸಾದ ತಂದು ತೀರ್ಥ ಕೊಟ್ಟು ಡೆಲ್ಲಿ ಜನರ ತಲೆ ಮೇಲೆ ಎಳೆದ್ಬಿಟ್ಟು ಎಲ್ಲರೂ ಸೇರಿ ಜೈ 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 ಶ್ರೀರಾಮ್ ಅಂತ ಹೇಳೋಣ, ಬನ್ನಿ ಅಯೋಧ್ಯೆಗೆ ಅಂತ ಕರೆಯುವ ಸ್ಥಿತಿ ಬರುತ್ತಾ? Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ.